ಮನೆ ಕೈತೋಟದಲ್ಲಿ ನಾವು ಪೌಷ್ಟಿಕವಾದ ತರಕಾರಿಗಳನ್ನು ಬೆಳೆಯೋದಕ್ಕೆ ರೆಡಿ ಮಾಡಿದ್ವಿ. ವಿಜಯನಗರ ಕಾಲುವೆ ಆಧುನೀಕರಣದಿಂದ ಸ್ಮೇಕ್ ಸಂಸ್ಥೆಯವ್ರು ಬಂದು ನಮಗೆಲ್ಲ ಮಾರ್ಗದರ್ಶನ ನೀಡಿದ್ರು. ಅದ್ರ ಪ್ರಕಾರ ನಾವಿಲ್ಲಿ ಪೌಷ್ಟಿಕ ಕೈತೋಟ ಅಂತ ಮಾಡಿಬಿಟ್ಟು ನಮ್ಮದೇ ಒಂದು ಬಯಲು ಜಾಗ ಇತ್ತು ಸರ್. ಇದು ಎಲ್ಲ ಒಂದು ಕಾಂಗ್ರೆಸ್ ಗಿಡ, ಹಳೆ ಕಸ ಎಲ್ಲ ಬೆಳೀತಾ ಇತ್ತು. ನಾವು ಅದನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊತ ಇದ್ವಿ. ನಮಗೊಂದು ಐಡಿಯಾ ಬಂತು, ಇದ್ರಾಗೆ ಯಾಕೆ ತರಕಾರಿ ಬೆಳಿಬಾರ್ದು ನಾವು ಅಂತ ಐಡಿಯಾ ಮಾಡಿಬಿಟ್ಟು ನಾವೆಲ್ಲ ಕ್ಲೀನ್ ಮಾಡಿದ್ವಿ ಸರ್. ಇದನ್ನ ಕಲ್ಲಾರಿಸಿ ಕಸ ಎಲ್ಲ ತೆಗೆಸಿ ಆನಂತರ ಇವರು ನೀರಾವರಿ ಇಲಾಖೆಯವ್ರು ನಮಗೆ ಒಂದು ಸಂಘ ಮಾಡಿರಿ ಅಂತ ಬಂದಾಗ ಅವರು ಯಾರಾದರೂ ಕೈ ತೋಟ ಮಾಡಿರಿ ನಿಮಗೆ ಸ್ಥಳ ಇದ್ದರೆ ಅಂತ ಕೇಳಿದ್ರು ಸರ್. ಅವಾಗ ನಾವು ಇಲ್ಲಿ ಬಂದು ಈ ಸ್ಥಳ ತೋರಿಸಿದ್ವಿ. ನಮಗೆ ಸರಿಯಾಗಿ ಆಗುತ್ತೆ ಮಾಡಿರಿ ಮೇಡಮ್ ನೀವು ಅಂದರು. ಆಯಿತು, ತಾವು ಹೇಳ್ದಂಗೆ ಮಾಡ್ತೀವಿ ಅಂತಂದು ಈ ಥರ ಮಡಿ ಮಾಡಿಕೊಡ್ರಿ ಅಂದರು. ಮಡಿ ಮಾಡಿಕೊಟ್ಟು ಆಮೇಲೆ ಸಗಣಿ ಗೊಬ್ಬರ ಹಾಕ್ರಿ ಅಂದರು ಸರ್. ಸಗಣಿ ಗೊಬ್ಬರ ಹಾಕ್ಬಿಟ್ವಿ. ಸಗಣಿ ಗೊಬ್ಬರ ಹಾಕಿಂದೆ ಆಮೇಲೆ ಆ ಸರ್ ಬಂದು ನಮಗೆಲ್ಲ ಮಾರ್ಗದರ್ಶನದಂಗೆ ಬೀಜ ನೆಡೆಸೋದೆಲ್ಲ ನೆ ಕಾರ್ಯಕ್ರಮ ಮಾಡಿಕೊಟ್ರು. ಬೀಜ ಎಲ್ಲ ನೆಡೆಸಿ ಇಲ್ಲಿ ನಾವು ಯಾವ್ಯಾವ ಬೀಜ ಹಾಕಿದ್ದೀವಿ ಅಂದರೆ ಹೀರೆಕಾಯ್ದು, ಆಮೇಲೆ ಕತ್ತಿಕಾಯಿ, ನೇರಳೆ, ಇದು ರೆಕ್ಕೆ ಅವರೆ ರೆಕ್ಕೆ ಅವರೆ ಟೊಮೊಟೊ, ಮತ್ತು ಇದು ಬದನೆಕಾಯಿ, ಮೆಣಸಿನ ಗಿಡ, ಆಮೇಲೆ ಸೊಪ್ಪು, ಪಾಲಕು, ಹುಣ್ಸಿಕಾಯಿ, ರಾಜಗಿರಿ, ಸಬ್ಬಕ್ಕಿ, ಬೀನ್ಸು, ಪಲಾವ್ ಬೀನ್ಸ್ ಅಂತ ಅದು ಒಂದು ಥರದ್ದು ವೆರೈಟಿ ಹಾಕಿದ್ರು. ಎಲ್ಲ ನಮಗಿಲ್ಲಿ ಹಾಕಿರೋವಂದರೆ ನಾವು ಇಲ್ಲಿ ಈ ಸಸಿಗಳು ಮೊದಲು ನೋಡಿಲ್ಲ ಸರ್. ಇಲ್ಲಿ ಮಾ ಈ ಥರ ನೋಡಿಂದೆ ಇಲ್ಲಿ ನಮ್ಮ ಮನೆ ಸುತ್ತಮುತ್ತ ಇರೋರೆಲ್ಲರೂ ಈ ಥರ ಸಸಿ ನಾವು ನೋಡಿಲ್ಲ, ಟೊಮೆಟೊ ಗಿಡ ಇಷ್ಟು ಎತ್ತರ ಬರೋದು ನೋಡಿಲ್ಲ ಅಂತ ಅವರೆಲ್ಲ ಇದಾದ್ರು ಸರ್. ಈಗ ಇದಕ್ಕೆ ಭಾರಿ ಸೇಲಿ ಬೇಡಿಕೆ ಇದೆ ಸರ್. ನಾವೀಗ ಸುಮಾರು ಸೊಪ್ಪಿನೇ ಒಂದು ಹದಿನೈದು ನೂರು ಎರಡು ಸಾವಿರ ರೂಪಾಯಿ ಸೊಪ್ಪು ಇಲ್ಲಿಗೆ ಸೇಲ್ ಮಾಡಿದ್ವಿ ಸರ್. ನಾವು ಮಾಡಿರೋದು ಒಂಬತ್ತನೇ ತಿಂಗಳಿಂದ ಮಾಡಿದ್ವಿ. ಆಗಸ್ಟ್ ಲಾಸ್ಟ್ ವೀಕ್ನಿಂದ ನಾವು ಮಾಡಿ ಎಂಟನೇ ತಿಂಗಳಿಂದ ಅಲ್ಲಿಂದ ಮಾಡ್ಕೊಂತ ಬಂದರೆ ಈಗ ನಮಗೆ ಮೂರು ತಿಂಗಳಿಂದ ಮೂರು ತಿಂಗಳ ನಂತರ ಫಲ ಕೊಡ್ತಾಯಿದೆ. ಸೊಪ್ಪು ಎಲ್ಲ ಒಂದು ಮೂವತ್ತು ದಿನಕ್ಕೆ ಸೊಪ್ಪೆಲ್ಲ ಬಂತು ಸರ್. ಅದನ್ನೇ ಎಲ್ಲ ಸೊಪ್ಪು ಸೇಲ್ ಮಾಡಿದ್ವಿ. ಈ ಥರ ಎಲ್ಲ ಬಿಟ್ಟಿದ್ವಿ ಸೊಪ್ಪು ಬೆಳೆಯೋಕ್ಕೆ. ಮತ್ತು ಹೀರೆಕಾಯಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿ ಸೇಲ್ ಮಾಡಿದ್ವಿ. ಎಲ್ಲ ಐವತ್ತು ರೂಪಾಯಿ ಅರವತ್ತು ರೂಪಾಯಿದಂಗೆ. ಇದು ಎಲ್ಲ ಸಾವಯವ ಅಂತೇಳಿ ಭಾಳ ಬೇಡಿಕೆ ಇದೆ ಸರ್ ನಮ್ಗೆ ಇದನ್ನು ಬೆಳೆಸೋಕ್ಕೆ.
ಎಂಡೆ ಗೊಬ್ಬರ ಹಾಕಿ ಪ್ಲಾಟ್ ಪ್ಲಾಟಿಗೆಲ್ಲ ಮಿಕ್ಸ್ ಮಾಡಿದ್ವಿ. ಆ ನಂತರ ಅವರು ಬೀಜ ಹಾಕಿ ಕೊಟ್ಟರು. ನಾವು ಮತ್ತು ಅದಕ್ಕೆ ಜೀವಾಮೃತ, ಅದು ಜೀವಾಮೃತ ಮಾಡ್ಬೇಕಾದ್ರೆ ಬೆಲ್ಲ, ಹಿಟ್ಟು, ಗೋಮೂತ್ರ ಅದೆಲ್ಲ ಮಿಕ್ಸ್ ಮಾಡಿ ಒಂದು ವಾರ ತನಕ ಅದನ್ನ ಹಂಗೆ ಕೊಳೆಯಕ್ಕೆ ಬಿಟ್ಟು ಆ ನಂತರ ಗಿಡಗಳಿಗೆ ಹಾಕಿದ್ವಿ. ಅದು ಬಿಟ್ಟರೆ ಮತ್ತೇನು ಮಾಡಿಲ್ಲ. ನಾವು ಎಂಡೆ ಗೊಬ್ಬರ ಇದು ಸಹ ಜೀವಾಮೃತ ಒಂದು ಮಾಡ್ಕೊಂಡ್ವಿ. ಭಾಳ ಚೆನ್ನಾಗದಾವೆ ಗಿಡಗಳು ನಮಗೆ. ನಾವು ಫಲ ಮನೆಗೆ ತರೋ ಬದಲು ನಮಗೆ ಆಗಿನೂ ಹೊರಗಡೆ ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ದೀವಿ. ನಮಗೆ ಭಾಳ ಅನುಕೂಲ ಆಗೈತೆ ಇದು. ಒಂದು ಗುಂಟೆ ಜಾಗದಾಗೆ ಇಷ್ಟೆಲ್ಲ ಮಾಡ್ಕೊಂಡ್ವಿ. ಈಗ ನಾವು ಒಂದು ಗುಂಟೆ ಜಾಗದಲ್ಲಿ ತು ಕಡಿಮೆ ಮಾಡಿಂದ್ರೆ ಎಷ್ಟಂದ್ರೂ ನಾವೀಗ ಟಮಟೆ ಅಗಿ ಹಾಕಿದ್ರು ಅವನ್ನ ಹಾಕ್ಕೊಂಡ್ವಿ. ಆಮೇಲೆ ಬದನೆ ಗಿಡ, ಮೆಣಸಿನ ಸಸಿ, ಆಮೇಲೆ ಇವು ಚಳ್ಳಂಬ್ರಿ ಬಿ ಬಳ್ಳಿ, ಆಮೇಲೆ ಹೀರೆಕಾಯಿ ಬಳ್ಳಿ, ಆಮೇಲೆ ರೆಕ್ಕೆ ಬೀನ್ಸು, ಆನಂತರ ಇನ್ನೊಂದು ಹಾಲು ಕುಂಬಳಕಾಯಿ, ಮತ್ತು ಈ ದೊಡ್ಡ ಕರೆ ಕುಂಬಳಕಾಯಿ, ಆಮೇಲೆ ಇದು ಬಳ್ಳಿ ಒಂದು ಹಾಕ್ಕೊಂಡಿವಿ, ಹೀರೆಕಾಯಿ ಬಳ್ಳಿ, ರಾಜಗಿರಿ ಪಲ್ಯ ಬೆಳ್ಕೊಂಡಿವಿ, ಆಮೇಲೆ ಕೊತ್ತಂಬರಿ, ಮೆಂತ್ಯ ಪಲ್ಯ, ಆಮೇಲೆ ಸಬ್ಬಾಕ್ಷಿ, ಇನ್ನೂ ಭಾಳ ಐಟಮ್ಸು ನಾವು ಕೋಸುಗಡ್ಡೆ ಅಂಥದ್ದು, ಮುಲ್ಲಂಗಿ ಬೆಳೆದೀವಿ ರೀ. ಆಮೇಲೆ ಇದು ಗೆಜ್ಜರಿ ಅದನ್ನು ಹಾಕಿದ್ದೀವಿ ರೀ. ಎಲ್ಲವೂ ಭಾಳ ಚೆನ್ನಾಗಿ ಬಂದವು ನಮಗೆ. ಯಾವುದೇ ರೋಗ ಇಲ್ದಂಗೆ, ಯಾವುದೇ ಎಣ್ಣೆ ಹೊಡೆದಂಗೆ, ಫರ್ಟಿಲೈಸರ್ ಕೂಡ ಹಾಕ್ದಂಗೆ ಭಾಳ ಚೆನ್ನಾಗಿ ಮಾಡಿಕೊಟ್ಟೆ ವ್ಯವಸ್ಥೆ ಮಾಡಿಕೊಟ್ರು ನಮಗೆ. ಅದೆಲ್ಲ ಮಾರ್ಗದರ್ಶನದಿಂದ ನಾವು ಭಾಳ ಚೆನ್ನಾಗಿ ಬೆಳೆಸ್ಕೊಂಡೀವಿ ರೀ.
ನಾವೀಗ ಮೊದಲು ನಾವು ಈ ತರಕಾರಿ ಇದು ಕೈತೋಟ ಮಾಡೋದಕ್ಕಿಂತ ಮುಂಚೆ ವಾರಕ್ಕೆ ಒಂದು ಸರಿ ವೀಕ್ಲಿ ಮಾರ್ಕೆಟ್ ಕಮಲಾಪುರದಲ್ಲಿ ಇಲ್ಲ ಹೊಸಪೇಟೆಯಲ್ಲಿ ಹೋಗಿ ಮಾರ್ಕೆಟ್ನಿಂದ ತರಕಾರಿ ತರ್ತಾಯಿದ್ವಿ. ಒಂದು ಸರಿ ತಂದರೆ ತರಕಾರಿ ಸಿಕ್ಕಾಪಟ್ಟೆ ರೇಟ್ ರೀ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಅಂತ. ಒಂದು ಸರಿ ತಂದರೆ ಮುನ್ನೂರು ನಾನ್ನೂರು ರೂಪಾಯಿ ಒಂದು ವಾರಕ್ಕಾಗೋಷ್ಟು ತರಕಾರಿ. ಅದನ್ನು ತಂದು ಬಳಸ್ತಾ ಇದ್ವಿ. ಈಗ ನಮ್ಮಲ್ಲಿ ಇದನ್ನು ಮಾಡೋದ್ರಿಂದ ನಮಗೆ ವಾರಕ್ಕೆ ನಾನ್ನೂರಿಂದ ಐದುನೂರು ರೂಪಾಯಿ ತರಕಾರಿ ಉಳಿತಾಯ ಇದೆ, ನಮ್ಗೆ ಉಳಿತಾಯ ಮಾಡ್ತಾಯಿದ್ದೀವಿ ತರಕಾರಿ. ಇದನ್ನೇ ನಾವು ಬಳಸಿ ಉಳಿತಾಯ ಮಾಡ್ತಾಯಿದ್ದೀವಿ. ಎಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ವೆರೈಟಿ ತರಕಾರಿಗಳನ್ನು ಬೆಳೆದ್ವಿ. ಎಲ್ಲವೂ ಪೌಷ್ಟಿಕವಾದ ಆಹಾರ ಹಂಗಂತೇಳಿ ಇದನ್ನು ನಾವು ಮಕ್ಕಳಿಗೂ ಎಲ್ರಿಗೂ ಕೊಡ್ತಾಯಿದ್ದೀವಿ, ನಾವು ತೊಗೊಳ್ತೀವಿ. ಇನ್ನೂ ಹೆಚ್ಚಾದ್ದು ನಮ್ಮ ರಿಲೇಷನಿಗೆ ಕೊಟ್ಟು ನಾವು ಮಾರಾಟ ಮಾಡಿದ್ದೀವಿ ಸರ್ ಇದನ್ನೆಲ್ಲ.
ಒಂದು ಏನು ಹಿತ್ತಲ ತೋಟ, ಅಂಗಳಕ್ಕೊಂದು ಚಂದದ ಕೈ ತೋಟ ಅಂತ ನಾವು ಹೇಳ್ತೀವಿ. ನಮ್ಮ ಮನೆಗೆ ಬೇಕಾದಂಥ ಸಕಲವೂ ಕೂಡ ಇಲ್ಲಿಂದ ನಾವು ತರ್ಬೋದು. ಅದು ಏನೋ ಒಂದು ಟೊಮೊಟೊ ಬೇಕು, ಬದನೆ ಬೇಕು, ಬೆಂಡೆ ಬೇಕು, ಸೊಪ್ಪುಗಳು ಬೇಕು, ಹೀರೆಕಾಯಿ, ಪಡವಲಕಾಯಿ, ಬೀರೆಕಾಯಿ, ಕುಂಬಳ, ಈ ಥರದ್ದೆಲ್ಲ ಕೂಡ ಬಳ್ಳಿ ತರಕಾರಿಗಳು, ಮನೆಗೆ ಬೇಕಾದ ಎಲ್ಲ ತರಕಾರಿಗಳನ್ನು ಈ ಹಿತ್ತಲುಗಳಿಂದ ತರೋ ಅಂಥದ್ದು.
ಇಲ್ಲೇನು ಕಲ್ಪನೆಯನ್ನು ನಾವು ಮಾಡಿದ್ದೀವಿ ಅಂದರೆ, ಇದು ಪರ್ಮಕಲ್ಚರ್ ಗಾರ್ಡನ್ಸ್ ಅಂತ, ಶಾಶ್ವತ ಕೈತೋಟ. ಒಮ್ಮೆ ನಾವು ಏರು ಮಡಿಗಳನ್ನು, ರೈಸ್ಡ್ ಬೆಡ್ಗಳನ್ನು ಮಾಡಿಕೊಂಡ್ರೆ ಅದನ್ನು ಯಾವುದೇ ಕಾರಣಕ್ಕೆ ತುಳಿಬಾರ್ದು. ಈ ಬೆಡ್ಡನ್ನು ಎರಡು ಕಡೆಯಿಂದ ಕೈಯನ್ನು ಇಟ್ಟು ಅಲ್ಲೆಲ್ಲ ಕಸ ಕಳೆ ತೆಗಿಯೋಂಥ ಕೆಲಸ ಮಾಡೋ ಅಂಥದ್ದು. ಈ ಶಾಶ್ವತ ಕೈತೋಟ ಶಾಶ್ವತವಾಗಿರೋ ಅಂಥದ್ದು. ಒಂದು ಸಲ ನಾವು ಈ ಏರುಮಡಿಗಳನ್ನು ಮಾಡಿಕೊಂಡ್ರೆ ನಾಲ್ಕೈದು ವರ್ಷಗಳ ಮತ್ತೆ ಮತ್ತೆ ಅಲ್ಲೇ ಬಳಸ್ತಾ ಹೋಗ್ತೀವಿ. ಮತ್ತು ಏನಲ್ಲಿ ಕಟಾವಾದ ಮೇಲೆ, ಕೊಯ್ಲಾದ ಮೇಲೆ ಉಳಿತದಲ್ಲ ತ್ಯಾಜ್ಯ, ಕೃಷಿ ತ್ಯಾಜ್ಯ, ಅದನ್ನು ಅಲ್ಲೇ ಹಾಕಿದರೆ ಅದು ಮೃದುವಾಗುತ್ತೆ, ಅಲ್ಲೇ ಗೊಬ್ಬರ ಆಗುತ್ತೆ. ಆ ಕಲ್ಪನೆಯನ್ನು ಇಲ್ಲಿ ಬಳಸಿರೋಂಥದ್ದು. ಮತ್ತು ವೃತ್ತ ತೋಟ, ಏನು ಮನೆ ಕಸ ಕಡ್ಡಿ, ನಮ್ಮ ಕಿಚನ್ ವೇಸ್ಟ್ ಇರುತ್ತೆ, ಅದನ್ನು ತಂದು ಆ ವೃತ್ತ ತೋಟದ ಕಾಂಪೋಸ್ಟ್ ಗುಂಡಿಗೆ ಹಾಕೋದು. ಅಲ್ಲಿ ನುಗ್ಗೆ, ಬಾಳೆ, ಪಪಾಯ ಈ ಥರದ್ದನ್ನು ಕೊಡೋ ಅಂಥದ್ದು. ಅದು ಗೊಬ್ಬರದ ಗುಂಡಿನೂ ಹೌದು, ನಮಗೆ ಹಣ್ಣು ತರಕಾರಿ ಕೊಡೋ ಅಂಥ ಕೈತೋಟ ಕೂಡ ಅದು. ಆ ಥರದ ಕಲ್ಪನೆಗಳನ್ನು ಈ ಕೈತೋಟದಲ್ಲಿ ನಾವು ಬಳಕೆ ಮಾಡಿದ್ದೀವಿ. ನಮ್ಮವ್ರ ಕೈತೋಟದಲ್ಲಿ ಇಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವಿವಿಧ ದೇಸಿ ತರಕಾರಿ ತಳಿಗಳ ಸಂರಕ್ಷಣೆ ನಡೀತಾ ಇದೆ. ಇಲ್ಲಿ ಮದನಪಲ್ಲಿ ಟೊಮೊಟೊ ಇದೆ, ಕುಂಕುಮ ಕೇಸರಿ ಟೊಮೆಟೊ ಇದೆ, ಶ್ರೀಲಂಕಾ ಬೆಂಡೆ, ಕೆಂಪು ಬೆಂಡೆ, ಹೀರೆಕಾಯಿ, ಕಪ್ಪು ಕುಂಬಳ, ರಾಯದುರ್ಗ ಬದನೆ, ಈ ಥರದ ವಿಶೇಷವಾದಂಥ ದೇಸಿ ತಳಿಗಳಿದ್ದಾವೆ. ಇಲ್ಲೇನು ವಿಶೇಷ ಅಂದರೆ, ಇಲ್ಲಿ ಬೆಳೆದಿರೋಂಥ ಬೀಜಗಳು ಜವಾರಿ ತಳಿಗಳು, ದೇಸಿ ತಳಿಗಳು. ಇದನ್ನು ಒಂದು ಸಲ ನಾವು ಬೀಜ ನಾವೇ ಹಿಡಿಯೋ ಅಂಥದ್ದು, ಮತ್ತೆ ಮತ್ತೆ ಮಾರ್ಕೆಟ್ಗೆ ಹೋಗಬೇಕಾಗಿಲ್ಲ, ಮಾರ್ಕೆಟಿಂದ ರೊಕ್ಕ ಕೊಟ್ಟು ತರಬೇಕಾಗಿಲ್ಲ. ನಾವು ಸುಮ್ಮನೆ ಆ ಬೀಜಗಳನ್ನು ಗುಣಮಟ್ಟ ಇರೋಂಥದ್ದು, ರೋಗ ಇಲ್ಲದೆ ಇರೋ ಗಿಡಗಳನ್ನು ಹುಡುಕಬೇಕು, ಆ ಕಾಯಿಗಳನ್ನು ಹುಡುಕಬೇಕು, ಅಲ್ಲೇ ಬಲಿಯಕ್ಕೆ ಬಿಡಬೇಕು. ಅದನ್ನು ತಂದು ಬೀಜ ಮಾಡಿಕೊಂಡ್ರೆ ಮುಂದಿನ ಹಂಗಾಮಿಗೆ ನಮಗೂ ಬೀಜ ಆಗುತ್ತೆ. ಮತ್ತು ಮನೆಗೆ ಬಂದಂಥ ಬೀಗರು, ಗೆಳೆಯರು ಅವ್ರಿಗೆಲ್ಲ ಕೂಡ ನಾವು ಬೀಜಗಳು ಕೂಡ ಒಂಥರ ಗಿಫ್ಟಾಗಿ, ಉಡುಗೊರೆಯಾಗಿ ಕೂಡ ಕೊಡ್ಬೋದು.